ಬಡವಿಯಾಗಿ ಬದಿರೇ ಬಡವಿಯಾಗಿಯೇ ಮದುವೆಯೋರ್ವಳು ಗುಡಿಸಿಲಲ್ಲಿ ಕುಳ್ಳಿದಳು, ಗುಡಿಸಿಲಲ್ಲಿ ಕುಳ್ಳಿದಳು, ಕೈ ಪಿಡಿದವನ ನೆನೆಯುತ್ತಲಿ ನಲ್ಲ ನೀ ಅಗಲಿದೆಯಲ್ಲ, ಕೈ ಪಿಡಿದವನ ನೆನೆಯುತ್ತಲಿ, ಕೈ ಕೊಟ್ಟವನ ನೆನೆಯುತ್ತಲಿ, ಕೈ ಬಿಟ್ಟವನ ನೆನೆಯುತ್ತಲಿ. ಆ
ಇದು ಪದ್ಮಪುರ ಅಂತ. ನನ್ನ ಹೆಸರು ಪದ್ಮನಯನೆ ಅಂತ. ಒಂದು ಕಾಲದಲ್ಲಿ ಚೆಲುವೆ ಪದ್ಮನಯನೆ ಅಂತ ನನಗೆ ಹೆಸರಿತ್ತು.
ಈಗ ಚಳಿ ಇಲ್ಲ, ಸೆಕೆ.
ಆ ಹೆಸರೇ ನನಗಿಲ್ಲ ಈಗ.
ಹ್ಮ್,
ನನ್ನನ್ನೀಗ ಅಡುಗೂಲಜ್ಜಿ ಅಂತ ಕರೀತಾರೆ ನೋಡಿ.
ಅಡುವಲಜ್ಜಿ ಯಾಕ ಹೆಸರು?
ಹ್ಮ್, ಅದು ನನ್ನ ಉದ್ಯೋಗದಿಂದ ಬಂದ ಹೆಸರು.
ಏನು ಉದ್ಯೋಗ?
ಇದು ನನ್ನದೇ ಮನೆ. ಮನೆಯಲ್ಲಿ ಬೇಕಾದಷ್ಟು ಸ್ಥಳ ಉಂಟು, ಬೇರೆ ಬೇರೆ ಬಿಡಾರೆಲ್ಲ ಉಂಟು.
ಹ್ಮ್
ಹೀಗೆ ದಾರಿಯಲ್ಲಿ ಹೋಗುವವರು ಒಂದು ದಿವಸ ಎರಡು ದಿವಸ ನಿಲ್ಲುವುದಕ್ಕಾಗಿ ಬರ್ತಾರೆ.
ಹ್ಮ್
ಅವರಿಗೆ ಬಿಡಾರ ಕೊಡೋದು, ಬೇಕಾದೆಲ್ಲ ವ್ಯವಸ್ಥೆ ಮಾಡಿ ಕೊಡೋದು, ಆಮೇಲೆ ಅಡುಗೆ ಮಾಡಿ ಹಾಕೋದು ನಾನೇ.
ಹ್ಮ್ ಹ್ಮ್
ಹಾಗೆ ನನಗೆ ಅಡುಗು ಲಜ್ಜಿ ಅಂತ ಹೆಸರು ಬಂತು.
ಓಹೋ,
ಏನು ಮಾಡೋದು ನನ್ನ ಗ್ರಾಚಾರ.
ಏನು
ಇಲ್ಲದಿದ್ರೆ ಇಷ್ಟು ದೊಡ್ಡ ಮನೆ ಉಂಟು, ನಾನು ಬಡವರು, ಯಾರಾದ್ರೂ ಬಂದು ಕೊಟ್ರೆ ಉಂಟು, ಇಲ್ಲದ್ರೆ ಏನಿಲ್ಲ. ಅದರಲ್ಲಿ ನಾನು ಒಬ್ಬಳೇ ಇದ್ದೇನೆ.
ಏ ಅಜ್ಜಿ, ಅದೇನು ಕುತ್ತಿಗೆಯಲ್ಲಿ
ವಾ, ಕುತ್ತಿಗೆಯಲ್ಲಿ ಮಂಗಳ ಸೂತ್ರ
ಅಂದ್ರೆ?
ಅಂದ್ರೆ ನನಗೆ ಮದುವೆ ಆಗಿದೆ.
ಸ್ವಂತ
ಮತ್ತೆ ಮದುವೆ ಎಲ್ಲ ಬಾಡಿಗೆಗೆ ಆಗ್ತದ ಸ್ವಾಮಿ.
ಎಲ್ಲಿ ನಿನ್ನ ಯಜಮಾನ?
ಮದುವೆಯಾಗಿ ಕೆಲವು ದಿವಸ ನನ್ನೊಟ್ಟಿಗಿದ್ರು ಅವರು, ಆಮೇಲೆ ನನ್ನನ್ನು ಬಿಟ್ಟು ಘಟ್ಟಕ್ಕೆ ಹೋದವರು ಬರ್ಲೇ ಇಲ್ಲ ನೋಡಿ.
ಹ್ಮ್, ಘಟ್ಟದ ಸೇರೆಗಾರ ನಿನ್ ಗಂಡ?
ನಾವು ಸೇರಿಗಾರರಲ್ಲ ಸ್ವಾಮಿ.
ಹಾಗಾದ್ರೆ ಶೆಟ್ಟಿಗಾರರು. ಶೆಟ್ಟಿಗಾರ ಶೆಟ್ಟಿಗಾರ
ನಮ್ಮನ್ನು ಜಾತಿ ಪ್ರಚಾರ ಮಾಡ್ತೀರಾ ಅಂತ ಈ ಸಲ ನೀವು. ಅಷ್ಟೇ ಅಲ್ಲ, ನಮಗೆ ಮತ್ತೊಂದು ಹೆಸರುಂಟು.
ಪದ್ಮಶಾಲಿ,
ಆ ಅದೇ ಜಾತಿನ ಪದ್ಮಪುರ, ಪದ್ಮನಯನೆ, ಪದ್ಮಶಾಲಿ.
ಪದ್ಮಪುರ, ಪದ್ಮ. ಹ್ಮ್, ಬಹುಶಃ ಗಂಡ ಬೇಗಾರ ಪದ್ಮನಾಭನ ಅಂತ.
ಯಾರು ಹೇಳಿದ್ದು ಬೇಗಾರ ಪದ್ಮ ನಮ್ಮ ಗಂಡ ಅಂತ?
ಪದ್ಮ ಪದ್ಮ ಪದ್ಮ
ನಿಮ್ಗೆ ಯಾರು ಹೇಳಿದ್ದು ಅವ್ರು ನನ್ನ ಗಂಡ ಅಂತ?
ಅಲ್ಲ, ಘಟ್ಟಕ್ಕೋರ ಬರ್ಲಿಲ್ಲ ಅಂದೆಲ್ಲ ಬಹುಶಃ ಆಟದ ಮೇಳದಲ್ಲಿ ವೇಷ ಮಾಡುವ
ಅವ್ರೆ ಅವರೇ ನನ್ನ ಗಂಡ. ಹೌದು, ದೇವರ ಹಣೆ ಅವರೇ ನನ್ನ, ಅವರ ಪರಿಚಯ ಉಂಟ ನಿಮ್ಗೆ?
ದೇವರಾಣೆ. ಅಯ್ಯೋ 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 ಅಯ್ಯೋ,
ಅವ್ರು ಅವ್ರು ಹೋದವರು ಬರ್ಲೇ ಇಲ್ಲ ನೋಡಿ.
ಓಹೋ,
ಅವ್ರು ಹೋಗುವಾಗ ನಾನು ತುಂಬಾ ಗರ್ಭಿಣಿ.
ಓ ಅಷ್ಟೊಂದು ಮಾಡಿ ಹೋಗಿದ್ದಾನಲ್ಲ.
ನೋಡಿ ಸ್ವಾಮಿ, ನಾವು ಬಡವರು ಹೌದು, ಊಟಕ್ಕಿಲ್ಲವಾದ್ರೂ ಆ ಮಟ್ಟಿಗೇನು ನಾವು ಕಡಿಮೆ ಮಾಡಿದವರಲ್ಲ ನೋಡಿ.
ಹೇಳಿ. ಹ್ಮ್ ಅದು ನೀನು ಹೇಳೋದೇ ಬೇಡ, ನಿನ್ನ ನೋಡಿದ್ರೆ ಅರ್ಥ ಆಯ್ತದೆ ಬಾರಿ ಕಾರ್ಬಾರ ಮಾಡಿದ ಹುಡುಗಿ ನೀನಂತ.
ಹೌದು, ಏನು ಮಾಡೋದು. ಆಮೇಲೆ ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟೆ ನೋಡಿ.
ಅದರಲ್ಲಿಯೂ ಗಂಡು ಮಗು, ಎಂಥ ಭಾಗ್ಯವಂತ ನೀನು.
ಹ್ಮ್ ಮತ್ತೆ ಆದ್ರೆ ಗಂಡು ಮಗುವಿಗೆ ಪ್ರಾಯ ಬಂದ ಮೇಲೆ ಅವನನ್ನು ಕಳುಹಿಸಿಕೊಟ್ಟೆ.
ಎಲ್ಲಿಗೆ
ಹೋಗು ಮಗ, ಅಪ್ಪನನ್ನು ಹುಡುಕಾಡಿ ಒಟ್ಟಿಗೆ ಕರ್ಕೊಂಡೆ ಬಾ ಅಂತ.
ಬಂದನ?
ಈಗ ಅಪ್ಪನೂ ಇಲ್ಲ ಮಗನೂ ಇಲ್ಲ, ದಾರಿ ನೋಡ್ತಾ ಇದ್ದೇನೆ.
ಅದಕ್ಕೆ ಕೇಳಿದ್ದು ಸ್ವಂತ ಮದುವೆ ಅಂತ.
ಯಾಕೆ?
ನಿನ್ನ ಯಜಮಾನ ನಿನ್ನ ಬಿಟ್ಟು ಹೋಗುವ, ನಿನ್ನ ಮಗ ನಿನ್ನ ಹೊಟ್ಟೆಲಿದ್ದ.
ಹೌದು, ಇಲ್ಲ,
ನಿನ್ನ ಯಜಮಾನ ನೋಡ್ಲಿಲ್ಲ ಅವ. ಇನ್ನು ಘಟ್ಟಕ್ಕೆ ಹೋಗಿ ಯಾರ್ಯಾರನ್ನ ಅಪ್ಪ ಅಂತ ಕರ್ಕೊಂಡು ಬಂದ್ರೆ ಏನ್ ಮಾಡ್ತೀವಿ?
ಇದೊಂದು ಹೌದು, ನೀವು ಹೇಳಿದ್ದು ನನಗೆ ಇಷ್ಟವರೆಗೆ ತಲೆಗೆ ಹೋಗ್ಲಿಲ್ಲ.
ಹಾ
ಅಪ್ಪನನ್ನು ಮಗ ನೋಡ್ಲಿಲ್ಲ, ಮಗನನ್ನ ಅಪ್ಪ ನೋಡ್ಲಿಲ್ಲ.
ಹ್ಮ್
ಇನ್ನು ನನ್ನ ಮಗ ಯಾರನ್ನ ಅಪ್ಪ ಅಂತ ಹೇಳಿ ಕರ್ಕೊಂಡು ಬರ್ತಾನೋ ಏನು.
ಹಾ
ಆದ್ರೂ ನಾನು ಇವತ್ತಿನಿಂದ ಒಂದು ತೀರ್ಮಾನ ಮಾಡಿದೆ ನೀವು ಹೇಳಿದ ಮೇಲೆ.
ಹಾ ಏನಂತ?
ನನ್ನ ಮಗ ಯಾರನ್ನು ಹೋಗಿ ಅಪ್ಪ ಅಂತ ಹೇಳಿ ಕರ್ಕೊಂಡು ಬರ್ತಾನೋ ಅವರನ್ನೇ ನಾನು ಕಾಯ ಮಾಡೋದು.
ಹ್ಮ್ ಏನ್ ಏನ್ ಮಾಡೋ ಕೈಯಮ್ಮ?
ಹೌದು, ಅದು ನಾನೇ ಒಂದು ಭಾಷೆ ಇಟ್ಟುಕೊಂಡು
ಹ್ಮ್ ಕಡೆಗೆ
ಏನು ಮಾಡೋದು, ಅವರಿಲ್ಲ ಇವರಿಲ್ಲ ನೋಡಿ. ಮತ್ತೆ ನೀವೇನು ನಮ್ಮ ಬಿಡಾರಕ್ಕೆ ಬರೋದಿಲ್ಲ?
ನನ್ನ ನನ್ನ ಬುಡಕಿಟ್ಟೆ ನೀನು.
ನಿಮ್ಮಲ್ಲೇ ಕೇಳೋದು, ಮತ್ತೆ ಯಾರಲ್ಲಿ ಕೇಳೋದು?
ನನ್ನ ಯೋಗ್ಯತೆ ಏನು, ನಿನ್ನ ಹಣೆ ಬರ ಏನು? ನಿನ್ ಬಿಡಾರಕ್ ನಾನು ಬರೋದ?
ಹೌದು, ನಿಮ್ಮ ಯೋಗ್ಯತೆ ದೊಡ್ಡದಾಯ್ತು, ನಮ್ಮ ಹಣೆ ಬರ ಸಣ್ಣದಾಯ್ತು. ಏನು ಮಾಡೋದು?
ಪಾಪಿ ಮಕ್ಕಳು ನೀವು.
ನಮ್ಮಂತವರ ಬಿಡಾರಕ್ಕೆ ನೀವು ಬರ್ತೀರಾ? ನೀವು ಬಿಡಾರ ಮಾಡೋದು ಎಲ್ಲಿ ಅಂತ ನನ್ಗೆ ಗೊತ್ತಿಲ್ವೋ?
ದೇವರಣೆ.
ದೇವರ ಹಣೆ ಗೊತ್ತುಂಟು. ನಿಮ್ಗೆಲ್ಲ ಹಳೆ ಮನೆ ಆಗುವುದಿಲ್ಲ, ಹೊಸ ಮನೆ ಆಗಬೇಕು ನೋಡಿ.
ಹ್ಮ್
ಹೊಸ ಮನೆ ಮುಂದೆ ಬರ್ದಾಕ್ತಾರಲ್ವ, ಊಟವಾ ಸತಿಗ್ರಹ ಅಂತ.
ಏನಂತ?
ಅಲ್ಲಲ್ವ ನೀವು ಬಿಡಾರ ಮಾಡಬೇಕು?
ಊಟ ವಸತಿ ಗೃಹ.
ಅಲ್ಲ, ನಾನು ವಾ ಈ ಬದಿಗೆ ಹಾಕಿ ಸತಿ ಆ ಬದಿಗೆ ಹಾಕೋದು.
ಹ ನೀ ಬಹುಶಃ ಈ ಬರಿ ನಾ ಬರಿಗೆ ಹಾಕಿ ನಿನ್ ಗಂಡ ಬಿಟ್ಟದಂತ.
ಇಲ್ಲಪ್ಪ, ಅದು ಇತ್ತೀಚೆಗೆ ಪ್ರಾರಂಭ ಮಾಡಿದ್ದು.
ಹ್ಮ್
ಮತ್ತೆ ನೀವು ಹೇಗಿದ್ದೀರಿ?
ಇನ್ನು ಎರಡು ದಿವಸ ಕಾಯ್ತಾ ಇದ್ದೇನೆ, ಎರಡೇ ದಿವಸ ನಮಗೆ ಅವಧಿ.
ಹೌದಾ?
ಹ್ಮ್
ಮನೆಯಲ್ಲಿ ನಿಮ್ಮ ಅಜ್ಜ ಹೇಗಿದ್ದಾರೆ?
ಕೆಲ್ ಕೆಲವು ಶ್ರಾದ್ದ ಆಯ್ತು.
ಅಜ್ಜ ಇಲ್ವಾ? ನಿಮ್ಮ ಅಪ್ಪಯ್ಯ ಹೇಗಿದ್ದಾರೆ?
ನಮ್ಮ ಅಪ್ಪನ ಕಥೆ ಏನು ಕೇಳ್ತಿ ಅಜ್ಜಿ, ನಿಜವಾಗಿ ಭಾಗ್ಯವಂತರವ್ರು.
ಏನು ಏನು?
ಛೇ, ಒಳ್ಳೆ ದರ್ಬಾರಲ್ಲಿದ್ದಾರೆ ಅವರು.
ಹೌದಾ? ಮನೆಯಲ್ಲೇ ಇದ್ದಾರ? ಇರ್ಲಿ ಅಪ್ಪ, ನನಗೆ ನಿಮ್ಮ ಅಪ್ಪನ ನೆನಪು ಯಾವಾಗಲೂ ಆಗ್ತಾ ಉಂಟು ನೋಡಿ.
ಯಾಕೆ ನಿನ್ನ ಮುಸುಡು ಹೊಡೆದಾಗ್ತೇನೆ ಈಗ.
ಯಾಕೆ?
ನನ್ನ ಅಪ್ಪ ಎಷ್ಟು ಸಭ್ಯರು ಗೊತ್ತುಂಟ, ಅಪಾರ್ಥವರು ಮಾತಾಡಬಾರ್ದು.
ಒಳ್ಳೆಯವರಪ್ಪ, ಹಾಗೆಲ್ಲ ಅಪಾರ್ಥ ಗ್ರಹಿಸಬೇಡಿ ನೀವು.
ಹ್ಮ್
ನಿಮ್ಮ ಅಪ್ಪನ ಪರಿಚಯ ನನಗೆ ಆದದ್ದು ಹೇಗೆ?
ಹೇಗೆ?
ಒಂದು ದಿವಸ ಎಲ್ಲಿಗೋ ಹೋಗುವಾರಂತೆ ಗ್ರಾಚಾರಕ್ಕೆ ನನ್ನ ಮನೆಯ ಮುಂದೆ ಬರುವಾಗ ಕತ್ತಲಾಗಬೇಕ
ಹ ಅದು ಯಾರ ಗ್ರಾಚಾರ ನೋಡೋದು ಈಗ
ನೋಡಿ. ನಮ್ಮ ಗ್ರಾಚಾರ ಅವರ ಗ್ರಾಚಾರ.
ಕಡೆಗೆ?
ಬಂದು ಬಾಗಿಲು ತಟ್ಟಿದ್ರು, ಏ ಬದ್ದು ಏ ಬದ್ದು ಅಂತ ಕರೀತಾರೆ ನೋಡಿ.
ಹ್ಮ್ ಅಂದ್ರೆ ನಿನ್ ಮಗಳ ದೇವರಣೆ ಪದ್ದು.
ಅಲ್ಲ, ನಾನು ದೇವರಾಣೆ, ನಾನು ಬದ್ದು.
ಹ್ಮ್
ನಾನು ಹೋಗಿ ಬಾಗಿಲು ತೆರೆದು ಕೇಳಿದೆ ಏನು ಅಂತ. ನನಗೆ ಪರಿಚಯ ಇಲ್ಲ ಆಯ್ತಾ ಅಂತ.
ಹ್ಮ್
ನನಗೊಂದು ಬಿಡಾರ ಕೊಡು ಅಂತ ಹೇಳಿ.
ಇದೆಲ್ಲ ಯಾರು? ಇದು ಯಾರು ಹೀಗೆ ಹೇಳಿದ್ದು?
ಯಾರು ಮತ್ತೆ ಯಾರು?
ನನ್ನ ಅಪ್ಪಯ್ಯ. ಮತ್ತೆ
ಆಮೇಲೆ ಬಿಡಾರ ಒಂದು ಕೊಡು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಬಿಡಾರ ಒಂದು ಕೊಟ್ಟೆ. ಆ ಬಿಡಾರದಲ್ಲಿ ಮೂರು ದಿವಸ ಇದ್ರು ನೋಡಿ. ಆಮೇಲೆ ಹೊರಟು ಹೋಗುವಾಗ ಬಾಡಿಗೆ ಕೊಡ್ಲೇ ಇಲ್ಲ ನೋಡಿ.
ಕಡೆಗೆ
ಕಡೆಗೆ ಅವರು ಹೇಳಿದ್ರು, ನನಗೆ ಬಾಡಿಗೆ ಕೊಡ್ಲಿಕ್ಕೆ ನನ್ನಲ್ಲಿ ಏನಿಲ್ಲ, ನಾನು ಉದ್ಯೋಗಕ್ಕೆ ಹೋಗದೆ ಮೂರು ದಿವಸ ಆಯ್ತು ಅಂತ ಹೇಳಿದ್ರು.
ಹ್ಮ್ ಉದ್ಯೋಗ?
ಹ್ಮ್.
ಏನ್ ಉದ್ಯೋಗ?
ಕಡೆಗೆ ನಾನು ಕೇಳಿದೆ, ಏನು ಉದ್ಯೋಗ ಅಂತ. ನಾನು ಆಟದಲ್ಲಿ ಭಾಗವತ, ನನ್ನ ಹೆಸರು ರಾಮಚಂದ್ರ ನಾವಡ ಅಂತ. ನಾನು ಆಟಕ್ಕೆ ಹೋಗದೆ ಮೂರು ದಿವಸ ಆಯ್ತು, ಬಟ್ಟವಾಡ ತಂದದ್ದೆಲ್ಲ ಖರ್ಚಾಗಿ ಹೋಯ್ತು, ನಿನ್ನದು ಬಾಡಿಗೆ ಕೊಡ್ಲಿಕ್ಕೆ ನನ್ನಲ್ಲಿ ಏನಿಲ್ಲ, ಆದ್ರೂ ನಿನ್ನದು ನಾನು ಬಾಕಿ ಮಾಡುವುದಿಲ್ಲ. ನಾನು ಪದ ಹೇಳುವಾಗ ಬಡಿಯುವುದು ಒಂದು ಜೊತೆ ತಾಳ ಉಂಟು, ಅದನ್ನು ಹಿಡ್ಕೋ ಅಂತ ಕೊಟ್ಟು. ಈ ತಾಳ ನನಗೆ ಯಾಕೆ ಸ್ವಾಮಿ ಅಂತ ಕೇಳಿದೆ. ಈ ತಾಳ ನೀನು ಇಟ್ಟುಕೋ, ಯಾರಿಗೂ ಕೊಡಬೇಡ, ಎಲ್ಲಿಯಾದ್ರೂ ನನ್ನ ಮಗ ಕಾಳಿಂಗ ನಾವಡ ಬಂದ್ರೆ ಕೊಟ್ಟು ಬಿಡು ಅಂತ ಹೇಳ್ದ. ನಾನೀಗ ಕಾಳಿಂಗ ನಾವಡ್ರು ಯಾವಾಗ ಬರ್ತಾರೆ ಅಂತ ಕಾಯೋದು.
ಒಳ್ಳೆ ಹೊಯ್ಸರು ನಿಗೆ ಇರ್ತಲ್ಲ ಮಾರೈತಿ ನೀನು.
ನೀವೇನು ಬಿಸಿಯಾದದ್ದು ಸ್ವಾಮಿ?
ಅಲ್ಲ, ಬಿಸಿಯದ ನನಗೆ ಲೋಕ ಇಲ್ಲ ಈಗ.
ನಿಮ್ ಬೇಸರ ಮಾಡಬೇಡಿ, ನಿಮ್ಮಲ್ಲಿ ಒಂದು ಮಾತು ಕೇಳ್ತೇನೆ.
ಹೇಳಿ.
ನಿಮ್ಮ ನಿಮ್ಗೆ ನಿಮ್ಮ ಅಪ್ಪನಿಗೆ ನೀವು ಎಷ್ಟು ಮಂದಿ ಮಕ್ಕಳು? ನಿಮ್ಮಲ್ಲಿ ಆ ಭಾಗವತರು ಕಾಳಿಂಗನವರು ಅಂದ್ರೆ ಯಾರು ಒಂದ್ಸಲ ನನಗೆ ತೋರಿಸ್ತೀರಾ?
ಪದ್ದು.
ಓ, ನೀವೇನು ಅಪ್ಪನಾಗೆ ಕರೆಯೋದು?
ಪರಂಪರೆ.
ಕರಿ. ಓ ಓ ಓ,
ಪರಂಪರೆ. ಪದ್ದು. ಹದಿಮೂರನೇ ಮಗ ನಾನು.
ನಿಮ್ಮ ಹೆಸರು ಕಾಳಿಂಗ ನಾವಡ್ರು ಅಂದ್ರೆ ನೀವೇ?
ಅದೇ. ಮತ್ತೆ
ನೀವು ಕಡೆ ಮಗನ?
ಇನ್ನೊಬ್ಬ ತಂಗಿ ಒಬ್ಬ ತಮ್ಮ, ಒಟ್ಟಿಗೆ ಹದಿನೈದು ನಾವು.
ಹೌದಾ?
ಹ್ಮ್
ನಿಮ್ಮ ಅಪ್ಪನಿಗೆ ಹದಿನೈದು ಮಂದಿ ಮಕ್ಕಳ?
ಹನ್ನೆರಡು ಗಂಡು ಮೂರು ಹೆಣ್ಣು.
ಓ, ನಿಮ್ಮ ಅಪ್ಪ ಆ ಮಟ್ಟಿಗೆ ಹುಷಾರಿದ್ರ?
ಲೇ ಏ,
ನಿಮ್ಮ ಅಪ್ಪನೇ ಅಷ್ಟು ಹುಷಾರು, ಇನ್ನು ನೀವು ಎಷ್ಟು ಹುಷಾರಾಗ್ತೀರ? ಅಪ್ಪನಿಗೊಂದು ಹದಿನೈದು ಆಗುವಾಗ ಮಗನಿಗೊಂದು ಮೂವತ್ತಾದ್ರೂ ಆಗ್ಬೇಕು ಲೆಕ್ಕಾಚಾರದಲ್ಲಿ.
ಇದೆಲ್ಲ ಇದೇ ಬಾಯಿಂದ ಮಾತಾಡಿ ಇದೇ ಬಾಯಲ್ಲಿ ಊಟ ಮಾಡ್ತಿಲ್ಲ ಮಾರೈತಿ ನೀನು. ಹ
ಬೇರೆ ಬಾಯಿ ಇಲ್ಲ ನನಗೇನು ಮಾಡೋದು. ಮತ್ತೆ ನೀವು ಯಾವಾಗ ತಾಳವನ್ನು ಕೊಂಡೋಗ್ತೀರಿ?
ಪದ್ದು.
ನಿಮ್ಗೀಗ ಒಳ್ಳೆ ಹೆಸರುಂಟು, ಅಪ್ಪನ ತಾಳವನ್ನು ಕೊಂಡೋದ್ರೆ ನಿಮ್ಗೆ?
ಪದ್ದು, ನನ್ನ ವರ್ಷ ಕಡಿಮೆ ಆಯ್ತು, ಜವಾಬ್ದಾರಿ ಹೆಚ್ಚಾಯ್ತು,
ಓ, ಏನಾಯ್ತು? ಆಗ್ಲಿ, ಸಂಪಾದನೆ ಉಂಟಲ್ಲ ಈಗ, ಪುರ್ಸೋತು ತಗೊಂಡು ಬನ್ನಿ.
ಪುರ್ಸೋತಿಲ್ಲ. ನೋಡುವ, ಇನ್ ಎರಡು ದಿವಸ ಹೋಗ್ಲಿ, ಬರ್ತೇನೆ ಮಳೆಗಾಲದಲ್ಲಿ.
ಹ, ಮಳೆಗಾಲದಲ್ಲಿ ಬರ್ತೀರಂತ ನನಗೆ ಧೈರ್ಯವೇ ಇಲ್ಲ.
ಹೇಗೆ
ಇಲ್ಲಿ ಯಾವಾಗ ಮುಗೀತದಂತ ಕಾಯ್ತೀರಿ. ಈಗ ಪರ ಊರಿಗೆ ಹೋಗೋ ದೊಡ್ಡ ದೊಡ್ಡ ಪೆಟ್ಟು ಸಿಗ್ತದಲ್ವ? ಹೌದಾ? ಏನೇ ಆಗಲಿ.
ವಿದೇಶಕ್ಕೆ ವಿದೇಶಕ್ಕೆ ಹೋಗ್ತೇನೆ.